ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಈಚೆ ಕುಳಿತಿರ್ತಕ್ಕಂತಹ ಎಲ್ಲ ಗಣ್ಯರೇ, ಇವತ್ತು ಒಂದು ಪುಟ್ಟ ಸುಂದರ ಕಾರ್ಯಕ್ರಮ ಎಷ್ಟು ಚೆನ್ನಾಗಿದೆ ಅಂದರೆ, ನಮ್ಮೆಲ್ಲರ ಕೇಂದ್ರ ಬಿಂದು ಇವತ್ತು ಭಾನು ಮುಷ್ತಾಕ್ ಮೇಡಮ್ ಅವರು ಅಂತಾರಾಷ್ಟ್ರೀಯ ಬೂಕರ್ ಪ್ರೈಸ್ ಅನ್ನು ಗೆದ್ದು ನಮ್ಮ ಜೊತೆಯಲ್ಲಿ ಇದ್ದಾರೆ. ಈ ಕಾರ್ಯಕ್ರಮವನ್ನು ಇಷ್ಟು ಚೆನ್ನಾಗಿ ಆಯೋಜಿಸಿ ಒಂದು ಪ್ರಯತ್ನವನ್ನು ಮಾಡಿ ಜೊತೆಯಲ್ಲಿ ಎರಡು ನಾಟಕಗಳನ್ನು ಒಂದು ಪ್ರಯೋಗವನ್ನು ಇವತ್ತು ಮಾಡಲಿಕ್ಕೆ ಹೊರಟಿದ್ದಾರೆ ನಮ್ಮ ರಂಗಸಿರಿ ತಂಡದವರು. ಅವ್ರಿಗೆಲ್ಲರಿಗೂ ನಮ್ಮ ಎಲ್ಲರ ಪರವಾಗಿ ಒಂದು ದೊಡ್ಡ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನು ಹೇಳೋಣ. ಅವರು ಹೇಳಿದಾಗೆ ಒಂದು ಸಣ್ಣ ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭ ಇಲ್ಲ, ಎಲ್ಲೂ ಸುಲಭ ಇಲ್ಲ, ಹಾಸನದಲ್ಲೆಲ್ಲ ಎಲ್ಲೂ ಸುಲಭ ಇಲ್ಲ. ಅದರಲ್ಲೂ ಕಾರ್ಯಕ್ರಮ ಮಾಡಬಹುದು, ಆದರೂ ಇಲ್ಲಿ ಜನ ಕರೆಸೋದಿದೆಯಲ್ಲ, ಅದು ಸುಲಭನೇ ಅಲ್ಲ. ಆದಾಗ್ಯೂ ಒಂದು ಪ್ರಯತ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೀವೆಲ್ಲ ಇಲ್ಲಿ ಬಂದಿದ್ದೀರಾ ಅಂದರೆ ನೀವೆಲ್ಲ ಪ್ರಬುದ್ಧ ಒಂದು ವೈಚಾರಿಕತೆ ಇರ್ತಕ್ಕಂತಹ ನಾಗರಿಕರು. ನನಗೆ ಗೊತ್ತಿದೆ ನೀವೆಲ್ಲ ಯಾಕೆ ಬಂದಿದ್ದೀರಾ ಅಂದರೆ, ಯಾಕೆ ಬಂದಿದ್ದೀರಾ ಹೇಳಿ? ಭಾನು ಮುಷ್ತಾಕ್ ಮೇಡಮನ್ನು ನೋಡಲಿಕ್ಕೆ, ಹೌದಲ್ಲ? ಹೌದು. ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ನಾಗರಾಜ್ ಅವರು ಫೋನ್ ಮಾಡಿದ್ರು, ನಮ್ಮ ಪ್ರೆಸ್ ಪತ್ರಿಕಾ ಮಿತ್ರರು, ಮೇಡಮ್ ನಾನು ನಿಮಗೆ ನಂಬರ್ ಕಳಿಸ್ತಾ ಇದ್ದೀನಿ, ಭಾನು ಮುಷ್ತಾಕ್ ಮೇಡಮ್ಗೆ ಇವತ್ತು ನೀವು ಫೋನ್ ಮಾಡಿ ಅಭಿನಂದನೆ ಹೇಳಬೇಕು ಅಂತಂದರು. ನಂಬರ್ ಕಳಿಸಿದ್ರು. ನಾನು ತುಂಬ ಬ್ಯುಸಿ ಇದ್ದೆ, ಮೀಟಿಂಗು ಅದು ಇದು ತಲೆ ಕೆಟ್ಟು ಹೋಗ್ಬಿಟ್ಟಿದೆ. ಹೇಗೆ ಮಾಡೋಣ ಅವ್ರಿಗೆ ಫೋನು, ಯಾವತ್ತೂ ಭೇಟಿ ಆಗಿಲ್ಲ, ಯಾವತ್ತೂ ಮಾತಾಡಿಲ್ಲ, ಯಾವತ್ತೂ ನೋಡೇ ಇಲ್ಲ, ಬರೀ ಟಿವಿಯಲ್ಲಿ ಪೇಪರಲ್ಲಿ ಅವರ ಬಗ್ಗೆ ಕೇಳಿದ್ದೇ ಆಯಿತು. ಹಾಗಂತ ಏನು ಇದೇ ಮೊದಲನೇ ಬಾರಿ ಏನು ಅವ್ರ ಬಗ್ಗೆ ನಾವು ಕೇಳ್ತಾ ಇಲ್ಲ. ನಾವು ಚಿಕ್ಕವರಿರುವಾಗಿಂದನೂ ಅವರ ಕತೆಗಳನ್ನು ಓದಿದ್ದೇವೆ, ಅವರ ಪುಸ್ತಕವನ್ನು ನೋಡಿದ್ದೇವೆ. ಕನ್ನಡ ಸಾಹಿತ್ಯ ಪರಿಷತ್ತು 1999ರಲ್ಲೇನೋ ಬಂತು ಅಲ್ಲ, ಆ ಸಮಯದಲ್ಲೂ ಸಹ ಅವರು ತುಂಬ ಪ್ರಸಿದ್ಧಿ. ಒಬ್ಬ ಮಹಿಳಾ ಲೇಖಕಿಯಾಗಿ ತುಂಬ ಅವರು ಗುರುತಿಸ್ಕೊಂಡಿದ್ದರು. ಇದೇನೂ ಹೊಸದಿಲ್ಲ. ಆದರೆ ಅದು ಹೇಳ್ತಾ ಇದ್ರು ನಮ್ಮ ಶಿವಾನಂದ್ ಅವರು, ನಾವು ಯಾವಾಗಲೂ ಹಿತ್ತಲ ಗಿಡ ಮದ್ದಲ್ಲ, ನಮ್ಮ ಮನೆಯಲ್ಲೇ ಇರ್ತಕ್ಕಂತಹ ಮಕ್ಕಳಿಗೆ ನಾವು ಅಷ್ಟು ಪ್ರಾಮುಖ್ಯತೆಯನ್ನು ಕೊಡಲ್ಲ. ಯಾವಾಗ ಅವ್ರ ಕಡೆ ತಿರುಗಿ ನೋಡ್ತೇವೆ, ಅವರು ನಾಡಿನ ಗಡಿ ದಾಟಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದು ಅಲ್ಲಿ ದೂರ ಹೋಗಿ ನಿಂತ್ಕೊಂಡಾಗ, ಹೋ ನಮ್ಮ ಮಗಳು ಅಂತ ಎಲ್ಲರೂ ನೋಡ್ತಾ ಇದ್ದಾರೆ ಹೆಮ್ಮೆಯಿಂದ. ಅದಕ್ಕಾಗಿ ಒಂದು ದೊಡ್ಡ ಚಪ್ಪಾಳೆ. ನಾನು ಮೊದಲನೇ ದಿನ ಜಿಲ್ಲಾಧಿಕಾರಿಯಾಗಿ ವರದಿ ಮಾಡಿಕೊಂಡೆ. ನಮ್ಮ ಪತ್ರಿಕಾ ಮಾಧ್ಯಮದವರು ತುಂಬ ಆತ್ಮೀಯತೆಯಿಂದ ನನ್ನನ್ನು ಸ್ವಾಗತಿಸಿದ್ರು ಮತ್ತು ಅಭಿನಂದನೆ ಹೇಳಲಿಕ್ಕೆ ಬಂದರು. ಅವರ ಕೋರಿಕೆ ಮೊದಲನೇದು ಇದೇ ಆಗಿತ್ತು, ಏನು ಮೇಡಮ್, ನಾವೊಂದು ಅಭಿನಂದನಾ ಕಾರ್ಯಕ್ರಮ ಮಾಡ್ತೇವೆ ಭಾನು ಮುಷ್ತಾಕ್ ಮೇಡಮ್ ಅವ್ರಿಗೆ, ನೀವು ಅತಿಥಿಗಳಾಗಿ ಬರಬೇಕು, ಉದ್ಘಾಟನೆಗೆ ಬರಬೇಕು. ಅದೇನೋ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ನಾನು ಅದೇ ಸಂದರ್ಭ ಕಾಯ್ತಾ ಇದ್ದೆ. ಹಾಂ, ಸಿಕ್ತು ಅವಕಾಶ ನನಗೂ ಭಾನು ಮುಷ್ತಾಕ್ ಮೇಡಮ್ ಅವರನ್ನು ನೋಡಲಿಕ್ಕೆ ಅಂತ ಖುಷಿಯಿಂದ ಎಸ್ ಅಂತ ಅಂದ್ಬಿಟ್ಟೆ. ಓಕೆ, ಅದು ತುಂಬ ಆತ್ಮೀಯತೆಯಿಂದ, ನನ್ನ ಹೃದಯದಿಂದ ತುಂಬ ಖುಷಿಯಿಂದ ಒಪ್ಕೊಂಡಿದ್ದ ಒಂದು ಕಾರ್ಯಕ್ರಮ ಇದು. ಇವತ್ತು ಬಿಡುವು ಮಾಡಿಕೊಂಡೆ, ಏನೆಲ್ಲ ಕಾರ್ಯಕ್ರಮ ಇದ್ರೂ ಇಲ್ಲ ಮೇಡಮ್ಮನ್ನು ನೋಡಬೇಕಿವತ್ತು. ನೋಡೋದಕ್ಕಿಂತ ಮುಂಚೆ ನಾವೆಲ್ಲ ಏನು ಮಾಡ್ತೇವೆ, ವಿಕಿಪೀಡಿಯಾದೆಲ್ಲ ಗೂಗಲ್ ಮಾಡ್ತೇವೆ ಅಲ್ಲ? ಅದರಲ್ಲಿ ನೋಡುವಾಗ ಅವರ ವಯಸ್ಸು 77 ಅಂತ ಇತ್ತು. ನಾನು ಅಂದ್ಕೊಂಡೆ ತುಂಬ ಸೀನಿಯರ್ ಆಗಿಬಿಟ್ಟಿದ್ದಾರೆ. ಇಲ್ಲಿ ಬಂದು ನೋಡ್ತೇನೆ, ಡೌಟ್ ಆಯಿತು, ನಾನು ತಪ್ಪು ಓದ್ಬಿಟ್ಟಿದ್ದೀನಿ ಏನು, ಅವರು 67ಕ್ಕಿಂತ ಜಾಸ್ತಿ ಅನ್ನಿಸ್ತಾ ಇಲ್ಲ. ಎಷ್ಟು ಪುಟಾಣಿಯಾಗಿ, ಸುಂದರವಾಗಿ, ಸರಳವಾಗಿ, ಸಜ್ಜನಿಕೆಯಿಂದ, ಆ ಸರಳತೆ ಎಷ್ಟು ಆತ್ಮೀಯತೆ ಅನ್ನಿಸ್ತು ಅಂದರೆ, ಅವರ ಪಕ್ಕದಲ್ಲಿ ಕೂತ್ಕೊಂಡಾಗ ಒಬ್ಬ ಬೂಕರ್ ಪ್ರೈಸ್ ವಿನ್ನರ್ ಜೊತೆಯಲ್ಲಿ ಕೂತಿದ್ದೀನಿ ಅಂತ ಅನ್ನಿಸ್ಲೇ ಇಲ್ಲ. ನಾವೆಲ್ಲ ಪರೀಕ್ಷೆಗೆ ತಯಾರಾಗುವಾಗ Jhumpa Lahiri, Booker Prize winner, ಅವರು ಎಲ್ಲ ದೇಶದ ಹೆಸರಿತ್ತು ಅಷ್ಟೇ, ಅವರು ಎಲ್ಲ ಅಂತಾರಾಷ್ಟ್ರದಲ್ಲಿ ಬೇರೆ ಹೊರದೇಶದಲ್ಲಿ ನೆಲೆಸಿದವರೇ. ಆದರೆ ನಮ್ಮ ನಾಡಿನಲ್ಲಿನೇ, ನಮ್ಮ ಊರಲ್ಲಿನೇ, ನಮ್ಮ ರಾಜ್ಯದಲ್ಲಿ, ನಮ್ಮ ಹಾಸನದಲ್ಲಿ ಓದಿ ಬರೆದಿರೋ ಒಂದು ಹೆಣ್ಮಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದು ಅವರ ಜೊತೆಯಲ್ಲಿ ನಾವು ಕೂತಿದ್ದೀವಿ ಅಂದರೆ ನಮ್ಮೆಲ್ಲರಿಗೂ ಹೆಮ್ಮೆ ಅಲ್ಲ? ಎಸ್, ನಮ್ಮೆಲ್ಲರಿಗೂ ಇದು ಒಂದು ಹೆಮ್ಮೆಯ ಗಳಿಗೆ. ಇಂತಹ ಒಂದು ಒಳ್ಳೆಯ ಗಳಿಗೆಯನ್ನು, ಒಳ್ಳೆಯ ಸ್ಟೇಜನ್ನು, ವೇದಿಕೆಯನ್ನು ನಿರ್ಮಾಣ ಮಾಡಿ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿರ್ತಕ್ಕಂತಹ ಈ ಎಲ್ಲ ರಂಗಸಿರಿ ಪ್ರತಿಯೊಬ್ಬ ಸದಸ್ಯರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಮತ್ತು ಇಂತಹ ಹೆಚ್ಚಿನ ಕಾರ್ಯಕ್ರಮಗಳನ್ನು ನೀವು ಮಾಡಿ ಅಂತಲೂ ಹೇಳ್ತಾ, ಮತ್ತೊಮ್ಮೆ ಇಷ್ಟೆಲ್ಲ ಹೇಳಾದ್ಮೇಲೂ ಸಹ ಇನ್ನೇನು ಮೇಡಮ್ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದ್ಬಿಟ್ಟಿದ್ದಾರೆ, ನಾವೆಲ್ಲ ಹೊಗಳ್ತಾ ಹೋಗ್ತೀವಿ, ಸಹಜ.
ಮತ್ತು ಅದು ನಮ್ಮ ಕರ್ತವ್ಯನೂ ಸಹ. ಆದರೆ ಅದರ ಜೊತೆಯಲ್ಲಿ ನನಗೆ ತುಂಬ ಇಷ್ಟ ಆಗೋ ಅಥವಾ ನನ್ನ ಮನಸ್ಸಿಗೆ ನಾಟಿರ್ತಕ್ಕಂಥ ಕೆಲವು ವಿಷಯಗಳಂದರೆ ಅವರ ಹೋರಾಟದ ಬದುಕು. ನನ್ನ ಪ್ರಕಾರ, ನನ್ನ ಅಭಿಪ್ರಾಯದ ಮೇರೆಗೆ ಪ್ರತಿಯೊಬ್ಬ ಮಹಿಳೆಯಲ್ಲೂ ಒಬ್ಬ ಹೋರಾಟಗಾರ್ತಿ ಇರ್ತಾಳೆ, ಹೌದಲ್ಲ? ಇರ್ತಾಳೆ, ಖಂಡಿತ ಇರ್ತಾಳೆ. ಪ್ರತಿಯೊಬ್ಬ ಮಹಿಳೆಯಲ್ಲಿ ಇರ್ತಾಳೆ. ಅವರ ಕತೆಗಳನ್ನು ಓದ್ತಾ ಹೋದರೆ, ಅದರಲ್ಲಿ ಬರ್ತಕ್ಕಂತಹ ಪಾತ್ರಗಳನ್ನು ನೋಡ್ತಾ ಹೋದರೆ, ಅವುಗಳ ಸಂವೇದನೆ, ಅವುಗಳ ವೇದನೆ, ಅವರ ಕಷ್ಟದ ದಾರಿ, ಹೋರಾಟದ ದಾರಿ ನಮಗೆ ತಿಳಿತಾ ಹೋಗ್ತದೆ. ಅವರು ಅನಾವರಣ ಮಾಡ್ತಾ ಹೋಗ್ತಾರೆ ಅವರ ಪುಸ್ತಕಗಳಲ್ಲಿ, ಕಥೆಯ ರೂಪದಲ್ಲಿ. ಆದರೆ ನಮಗದು ಕತೆ ಅನಿಸಲ್ಲ, ಜೀವಂತ ವ್ಯಕ್ತಿತ್ವ, ವ್ಯಕ್ತಿ ಅನಿಸ್ಬಿಡುತ್ತೆ. ಅದು ಅಷ್ಟೇ ಯಾಕೆ ಅನಿಸುತ್ತೆ ಅಂದರೆ, ಅದರಲ್ಲೆಲ್ಲೋ ನಾವೂ ಒಂದು ಪಾತ್ರದಲ್ಲಿ ಇದ್ದೀವೇನೋ ಅನ್ನಿಸ್ಬಿಡ್ತದೆ. ಪ್ರತಿಯೊಬ್ಬ ಮಹಿಳೆಗೂ ಅದು ಅನಿಸ್ತದೆ. ಒಬ್ಬ ಹೆಂಡತಿಯಾಗಿ, ಮಗಳಾಗಿ, ಸಹೋದರಿಯಾಗಿ, ಸ್ನೇಹಿತೆಯಾಗಿ ಎಲ್ಲೋ ಒಂದು ಕಡೆ ಅನಿಸ್ತದೆ, ಆ ಕ್ಯಾರೆಕ್ಟ್ರಲ್ಲಿ, ಆ ಪಾತ್ರದಲ್ಲಿ ನಾನು ಎಲ್ಲೋ ಒಳ ಹೊಕ್ಕಿದ್ದೇನೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವರ ಕತೆಗಳು ನಮಗೆ ತುಂಬ ಆತ್ಮೀಯವಾಗ್ತದೆ. ಒಬ್ಬ ಬರಹಗಾರ್ತಿಯಾಗಿ ಅವರ ಒಂದು ನಾನು ಅಭಿಮಾನಿ, ಒಬ್ಬ ಜರ್ನಲಿಸ್ಟ್, ಪತ್ರಿಕೋದ್ಯಮಿಯಾಗಿ ಅವರ ಕೆಲಸಕ್ಕೆ ನಾವು ಅಭಾರಿ, ಒಬ್ಬ ವಕೀಲರಾಗಿ ಅವರು ನೀಡ್ತಕ್ಕಂತಹ ಸೇವೆ. ನಮ್ಮ ಹಿರಿಯ ಅಧಿಕಾರಿ ಇದ್ದರು, ಅತೀಕ್ ಸರ್ ಅಂತ ಹೇಳಿ, ಅವರು ACS ಆಗಿ ನಿವೃತ್ತಿ ಹೊಂದರು ರೀಸೆಂಟಾಗಿ. ಅವರು ಹೇಳ್ತಾ ಇದ್ದರು, ಅವರು ಅವರ ಬಗ್ಗೆ ಒಂದು ಆರ್ಟಿಕಲ್ ಸಹ ಬರೆದಿದ್ದರು. ಮೇಡಮ್ ಅವರು ಎಷ್ಟು ಸರಳವಾಗಿದ್ದರು, ಅವರ DC ಕಚೇರಿಗೆ ಅವರು ಕೇಸ್ಗಳನ್ನು ತೆಗೆದುಕೊಂಡು ಬರ್ತಾ ಇದ್ದರು, ಅವರ ಜೊತೆಯಲ್ಲಿ ಒಡನಾಟವನ್ನು ಅವ್ರು ನೆನಪು ಮಾಡಿಕೊಂಡ್ರು. ಆಗ ಅನ್ನಿಸ್ತಾ ಇತ್ತು, ನಮಗೂ ಒಂದು ಅದೃಷ್ಟ, ಅವಕಾಶ ಸಿಕ್ಕಿದೆ ಅವರ ಜೊತೆಗೆ ಒಡನಾಡಲಿಕ್ಕೆ, ಅವರ ಜೊತೆಗೆ ಕೂಡಲಿಕ್ಕೆ, ಮಾತಾಡಲಿಕ್ಕೆ. ಅಂತಹ ಅವರ ಜೊತೆಯಲ್ಲಿ ಬೆರಿತಿದ್ದೀವಿ ಅನ್ನೋದೇ ಒಂದು ಸಂತೋಷದ ವಿಷಯ. ಜೊತೆಯಾಗಿ ಒಬ್ಬ ಮಹಿಳಾವಾದಿಯಾಗಿ, ಮಹಿಳಾ ಹೋರಾಟಗಾರ್ತಿಯಾಗಿ, ಮಹಿಳಾ ಪರ ಚಿಂತಕರಾಗಿ ಅವರು ಏನು ಸಮಾಜಕ್ಕೆ ಕೊಟ್ಟಿರೋ ಕೊಡುಗೆ, ಅದು ಒಂದು ರೀತಿ ಒಂದು ತಟ್ಟಿ ಹೆಬ್ಬಿಸಿದ ಹಾಗೆ, ಎಲ್ಲೋ ಮಲಗಿರೋ ಸಮಾಜವನ್ನು ಒಂದು ಅಸಮಾನತೆ ಇರಬಹುದು. ಈಗ ನೋಡಿ, ನಮ್ಮ ಸಮಾಜದಲ್ಲಿ ನಾವು ಅಂತೇವೆ, ನಾವೆಲ್ಲ ಚೆನ್ನಾಗಿ ಓದ್ಬಿಟ್ಟಿದ್ದೇವೆ, ಆರ್ಥಿಕವಾಗಿ ಸಬಲರಾಗ್ಬಿಟ್ಟಿದ್ದೇವೆ, ನಾವೆಲ್ಲನೂ ಪಡೆದು ಬಿಟ್ಟು ಎಂಥದೂ ಇಲ್ಲ. ಈಗಲೂ ಹೇಳ್ತೇನೆ, ಮಹಿಳೆಯರಿಗೆ ಸಿಗಬೇಕಾದಂತಹ ಗೌರವದಲ್ಲಿ ಇನ್ನೂ ಸಂಪೂರ್ಣವಾಗಿ ಇಲ್ಲ. ಸಮಾನತೆ ದೂರದ ಮಾತು, ಅವಕಾಶ ಕೇಳಲೇಬೇಡಿ. ನಿಮ್ಮ ಕೆಪಬಿಲಿಟೀಸ್ ಅಂದರೆ ಅದರಿಂದ ಇನ್ನೂ ನಿಂತಿಲ್ಲ, ನಿಮಗೆ ಅವಕಾಶಗಳು ಸಿಗೋದಿಲ್ಲ. ಈ ಎಲ್ಲ ಕೊರತೆಗಳ ನಡುವೆಯೂ ಸಹ ಒಂದು ಹೆಣ್ಣಿನ ವ್ಯಕ್ತಿತ್ವವನ್ನು ಪ್ರತಿಪಾದಿಸ್ತಕ್ಕಂತಹ ಒಂದು ಗ್ರೇಟ್ ಪರ್ಸ್ನಾಲಿಟಿ, ಒಬ್ಬ ತುಂಬ ಒಂದು ವ್ಯಕ್ತಿತ್ವ, ಗಟ್ಟಿಯಾದ ವ್ಯಕ್ತಿತ್ವ ನಮ್ಮ ಜೊತೆಯಲ್ಲಿ ಇದ್ದಾರೆ ಅನ್ನೋದೇ ನಮ್ಮ ಹೆಮ್ಮೆ. ಮತ್ತೊಮ್ಮೆ ಅವರಿಗೆಲ್ಲ ನಮ್ಮ ಹಾಸನ ಜನತೆಯ ಪರವಾಗಿ, ನಮ್ಮ ನಾಡಿನ ಪರವಾಗಿ, ನಮ್ಮ ದೇಶದ ಪರವಾಗಿ, ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಅವಕಾಶ ಕಲ್ಪಿಸಿದ್ದಕ್ಕೆ ನಮ್ಮೆಲ್ಲ ರಂಗಸಿರಿಯ ಮತ್ತು ನಮ್ಮ ಮುಖ್ಯವಾಗಿ ನಮ್ಮ ಶಿವಾನಂದ ತಡಗೂರವರು, ಮತ್ತು ಮುಖ್ಯವಾಗಿ ಇನ್ನೂ ರವಿ ಅವರು ನನಗೆ 3 ಸರಿ ಫೋನ್ ಮಾಡಿ, ಮೇಡಮ್ ನೀವು ಬರಲೇಬೇಕು, ಮಿಸ್ ಮಾಡೋಂಗಿಲ್ಲ ಅಂತ ಹೇಳಿ ಫಾಲೋ ಅಪ್ ಮಾಡಿ ಎಂಟೈರ್ ಟೀಮ್ ನನ್ನನ್ನು ಇಲ್ಲಿಗೆ ಬರಮಾಡಿಕೊಂಡಿದ್ದಾರೆ, ಅವಕಾಶವನ್ನು ನೀಡಿದ್ದಾರೆ. ತುಂಬ ಧನ್ಯವಾದಗಳು ಮತ್ತೊಮ್ಮೆ.